ಇನ್ನು ಧಾರಾಕಾರ ಮಳೆಗೆ ವಿಭೂತಿ ಫಾಲ್ಸ್ ಬಹಳ ಜೋರಾಗಿ ನೀರು ಹರಿತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದಲ್ಲಿರುವಂತಹ ವಿಭೂತಿ ಫಾಲ್ಸ್ ಬಹಳ ಫೇಮಸ್ಸು. ವಿಭೂತಿ ಫಾಲ್ಸ್ ವೀಕ್ಷಣೆಗೆ ಡೈಲಿ ನೂರಾರು ಪ್ರವಾಸಿಗರು ಬರ್ತಾರೆ. ಬಟ್ ಈಗ ಪ್ರವಾಸಿಗರಿಗೆ ನಿರ್ಬಂಧ ಹೇರಲಾಗಿದೆ. ಪ್ರವಾಸಿಗರಿಗೆ ನಿರ್ಬಂಧಿಸಿ ಅರಣ್ಯ ಇಲಾಖೆ ಬೋರ್ಡ್ ಕೂಡ ಹಾಕಿದೆ. ಯಾಕಂದ್ರೆ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆಯಂತೆ ವಿಭೂತಿ ಫಾಲ್ಸ್. ಈ ಕಾರಣಕ್ಕಾಗಿ ಬೇಡ ಅಲ್ಲಿ ಹೋಗೋದು, ಮತ್ತೇನಾದ್ರು ತರಲೆ ಮಾಡ್ಕೊಳ್ಳೋದು, ಯಾರೋ ನೀರಿಗೆ ಇಳಿಯೋಕೆ ಹೋಗೋದು, ಇದೆಲ್ಲ ಯಾಕೆ ಅಂತ ಹೇಳ್ಕೊಂಡು ನಿರ್ಬಂಧ ಹೇರಿದ್ದಾರೆ. ಬಹಳಷ್ಟು ಫಾಲ್ಸ್ಗಳಿಗೆ ಹೀಗೆ ನಿರ್ಬಂಧವನ್ನು ಹೇರಲಾಗ್ತಾ ಇದೆ. ಈಗ ಈ ಶಿವಮೊಗ್ಗದ ಹೊಸನಗರಕ್ಕೆ ಬರುವಂಥ ಯಡೂರು ಬಳಿ ಅಬ್ಬಿ ಫಾಲ್ಸ್ ಅಂತೇಳಿ ಆ ಫಾಲ್ಸಲ್ಲೂ ಮೊನ್ನೆ ಒಬ್ರು ತೀರ್ಕೊಂಡ್ರು. ಅದಾದ ನಂತರ ಅಲ್ಲಿ ಅದಕ್ಕೆ ನಿರ್ಬಂಧ ಹೇರಿದ್ದಾರೆ. ಮಡಿಕೇರಿಯ ಹಲವು ಫಾಲ್ಸ್ಗಳಿಗೆ ನಿರ್ಬಂಧ ಹೇರಿದ್ದಾರೆ. ಆಮೇಲೆ ಇದೀಗ ಉತ್ತರ ಕನ್ನಡದ ಅಂಕೋಲದ ವಿಭೂತಿ ಫಾಲ್ಸ್ ಇಲ್ಲೂ ಕೂಡ ನಿರ್ಬಂಧ ಹೇರಲಾಗಿದೆ.